ಹತ್ತು ಜನದಲ್ಲೂ ಐದು ಜನಕ್ಕಂತೂ ಬಂದೇ ಬರುತ್ತೆ ವಯಸ್ಸಾದ ಮೇಲೆ. ವಯಸ್ಸಾದ ಮೇಲೆ ಬಂದಾಗ ಕೆಲವೊಂದು ಪ್ರಶ್ನೆಗಳು ಹುಟ್ಟತ್ತೆ. ನನಗೆ ಕಿವಿ ಕೇಳಿಸ್ತಾ ಇಲ್ಲ ಅಂತ ಫಸ್ಟು ಅವ್ರಿಗೆ ಹೇಗೆ ಗೊತ್ತಾಗೋದು? ಈಗ ಒಂದು ಕಿವಿಗೆ hearing loss ಇದ್ರೆ ಏನು ಮಾಡಬೇಕು, ಎರಡು ಕಿವಿಗೆ hearing loss ಇದ್ರೆ ಏನು ಮಾಡಬೇಕು, hearing loss ಇಲ್ಲದೇ ಇದ್ರೂ ಏನು ಮಾಡಬೇಕು ಅನ್ನೋದು ನಾನು ಹೇಳ್ತೀನಿ. ನನಗೆ ಎಷ್ಟು ಜನ ಪೇಷಂಟ್ ಬಂದಿದ್ದಾರೆ, ಅವ್ರು ಯಾರೂ ನನಗೆ ಕೇಳಿಸಲ್ ಕೇಳಿಸಲ್ಲ ನನಗೆ ಅಂತ ಯಾರೂ ಹೇಳೇ ಇಲ್ಲ ಇಲ್ಲಿವರೆಗೂ. ಇದರಲ್ಲಿ ಎರಡು ಥರನೂ ಇದೆ. ಒಂದು ಅದರಲ್ಲಿ ಅಡ್ವಾಂಟೇಜು ಇದೆ, ಡಿಸ್ಅಡ್ವಾಂಟೇಜು ಇದೆ. ನಾರ್ಮಲಿ ಹೇಳಲ್ಲ ಡಿಸ್ಅಡ್ವಾಂಟೇಜು ಎಲ್ಲರೂ. ಡಿಸ್ಅಡ್ವಾಂಟೇಜ್ ಇದೆ, ಹಾಕೊಂಡ ತಕ್ಷಣನೇ ಎಲ್ಲಾನು ಕೇಳಿಸೋಕೆ ಸ್ಟಾರ್ಟ್ ಆಗಲ್ಲ, ಅಥವಾ ಹಾಕೊಂಡ ತಕ್ಷಣ ಕೆಲವೊಬ್ರಿಗೆ ಎಲ್ಲಾನು ಕೇಳಿಸುತ್ತೆ. ಎಲ್ಲ ಕೇಳಿಸೋದು ಒಂದು ಪ್ರಾಬ್ಲಮು, ಎಲ್ಲ ಕೇಳಿಸ್ಲಿಲ್ಲ ಅಂದ್ರೂ ಪ್ರಾಬ್ಲಮ್.
Sunil Kumar ಅವರೇ ನಮಸ್ತೆ.
ನಮಸ್ತೆ, ಭಾಳ ಸಂತೋಷ ಗಣಪತಿ ಭಟ್ರಿಗೆ ತುಂಬ ದಿವಸ ಆದಮೇಲೆ ಮತ್ತೆ ನಮ್ಮನ್ನು ಕಂಡಿದ್ದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು.
ಹೌದು, ಹೇಗಿದ್ದೀರಿ? ಹೌದು, ನಾನು ನಿಮ್ಮ ಹತ್ರ ಮತ್ತೆ ಯಾಕೆ ಬಂದೆ ಅಂತಂದರೆ, ಅಭಿ hearing ಸೊಲ್ಯೂಷನ್ ಬಗ್ಗೆ ನಿಮ್ಮ ಸಂಸ್ಥೆ ಕಳೆದ ಎರಡು ದಶಕದಿಂದ ಏನು ಮಾಡ್ತಾ ಇದೆ, ನಿಮ್ಮ ಎಕ್ಸ್ಪರ್ಟೈಸ್ ಏನು, ಅದರಲ್ಲಿ ನೀವು ಎಷ್ಟು ನಿಷ್ಣಾತರು, ಮತ್ತು ನೀವು ಯಾವ ರೀತಿ ಒಂದು ಈ ಕಿವಿ ಕೇಳದೇ ಇದ್ದವರಿಗೆ hearing ಏಡನ್ನು ಯಾವ ರೀತಿ ಕೊಡ್ತೀರಿ, ಮತ್ತು ಅದರ ನಂತರದ ವ್ಯವಸ್ಥೆಗಳೇನು, ಪೂರ್ವಭಾವಿ ಸಿದ್ಧತೆಗಳೇನು, ಬೆಂಗಳೂರಿನಲ್ಲೇ ನಿಮ್ಮದೇ ಜಾಗ ಅಥವಾ ನಿಮ್ಮಲ್ಲಿಗೆ ಯಾಕೆ ಬರಬೇಕು, ನೀವು ಯಾಕೆ ನಂಬರ್ ಒನ್ನು, ಇವೆಲ್ಲವನ್ನು ಈಗಾಗಲೇ ನಿಮ್ಮನ್ನು ಪರಿಚಯಿಸುವ ಕೆಲಸವನ್ನು ಮಾಡಿದ್ದೇವೆ.
ಹೇಳಿ. ಹೌದು
ಸಾಕಷ್ಟು ಜನ ನನಗೆ ಮತ್ತೆ ಮತ್ತೆ ಕೇಳ್ತಾಯಿದ್ರು, ಈ ಕಿವುಡುತನದ ಬಗ್ಗೆ ಅಥವಾ ಈ ಕಿವಿದೋಷದ ಬಗ್ಗೆ ಸ್ವಲ್ಪ ಬೇರೆ ಬೇರೆ ರೀತಿಯಲ್ಲಿ ಅವರೊಟ್ಟಿಗೆ ಪ್ರಶ್ನೆ ಮಾಡಿ ಅದರ ಸಾಧಕ ಬಾಧಕಗಳು, ಯಾಕೆಂದರೆ ಮಗುವಿಗೆ ಒಂಥರ ಇರುತ್ತೆ, ಮಧ್ಯ ವಯಸ್ಸಲ್ಲಿ ಒಂಥರ ಇರುತ್ತೆ, ವೃದ್ಧಾಪ್ಯದಲ್ಲಿ ಒಂಥರ ಇರುತ್ತೆ, ಇದನ್ನೆಲ್ಲ ನೀವು ಸ್ವಲ್ಪ ವಿವರವಾಗಿ ಕೊಟ್ಟರೆ ನಾವು ಅದನ್ನು ಆ ಕಿವುಡುತನ ಬರುವುದನ್ನು ತಡೆಗಟ್ಟಬಹುದೇ, ಬಂದ ಮೇಲೆ ಏನು ಮಾಡ್ಬೋದು, ಇವೆಲ್ಲವನ್ನು ಪ್ರಶ್ನೆಗಳ ಮೇಲೆ ಪ್ರಶ್ನೆಯನ್ನು ಕೇಳ್ತಾಯಿದ್ರು.
ಹೌದು ಹೌದು.
ನಾನು ಸುಮಾರು ಸರಿ ನಿಮ್ಮನ್ನು ಸಂಪರ್ಕ ಮಾಡಿದೆ, ನೀವು ಬ್ಯುಸಿ ಇದ್ದಿರಿ, ಹಾಗಾಗಿ ನಾವು ಭೇಟಿ ಆಗ್ಲಿಕ್ಕೆ ಸ್ವಲ್ಪ ಲೇಟ್ ಆಯಿತು.
ಇಲ್ಲ, ಯಾವಾಗಲೂ ಬ್ಯುಸಿ ಏನಿಲ್ಲ, ನಿಮಗೋಸ್ಕರ ನಾವು ಯಾವಾಗಲೂ ಸದಾ ಸಿದ್ಧ.
ಸೊ <laughs>
ಬ್ಯುಸಿ ಅಂದ್ಕೊಂಡ್ರೆ ಬ್ಯುಸಿ, ಫ್ರೀ ಅಂದರೆ ಫ್ರೀ.
ನಾವು ಹಿಂದೆ ನಿಮ್ಮ ಸಂಸ್ಥೆಯನ್ನು ಪರಿಚಯಿಸಿದವಲ್ಲ, ಆವಾಗ ನಿಮಗೆ ಹೇಗಿತ್ತು ಪ್ರತಿಕ್ರಿಯೆ?
ಹೌದು, ಭಾಳ ಚೆನ್ನಾಗಿತ್ತು. ಒಂದೇನೆಂದರೆ ಫಸ್ಟು ನಾನು ನಿಮಗೆ ತುಂಬ ಸಂತೋಷ ಆಗುತ್ತೆ ನೀವು ಮತ್ತೆ ನನ್ನನ್ನು ಕರೆದು ಇಂಟರ್ವ್ಯೂ ಮಾಡಿದ್ದಕ್ಕೆ ನನ್ನ ಧನ್ಯವಾದಗಳು ನಾನು ತಿಳಿಸ್ತೀನಿ. ಆಮೇಲೆ ಇನ್ನೊಂದು ಹೇಳ್ತೀನಿ, ನಾವು ನಂಬರ್ ಒನ್ ಅಲ್ಲ, ಯಾಕಂದರೆ ನಮ್ಮ ಪೇಷಂಟ್ಸ್ ನನಗೆ ನಂಬರ್ ಒನ್ ಮಾಡಿದಾರೆ.
ಹೌದು.
ಅವರಿಂದ ನಾವು ಈಗ ನಮಗೇನು ಕಸ್ಟಮರ್ಸ್ ಇದ್ದಾರೆ, ಪೇಷಂಟ್ಸ್ ಇದ್ದಾರೆ, ಅವರು ನಂಬರ್ ಒನ್ನು, ನಾನಲ್ಲ. ಅದು ಒಂದು ಮಾತು ಹೇಳಕ್ಕೆ ನಂಗೆ ಇಷ್ಟಪಡ್ತೀನಿ, ಯಾಕಂದರೆ ಅವರಿಲ್ಲ ಅಂದ್ರೆ ನಾವಿಲ್ಲ.
ಅಲ್ಲ, ಆಮೇಲೆ ಯಾವುದೇ ಒಂದು ಸಂಸ್ಥೆ, ಅದರಲ್ಲೂ ಈ ರೀತಿದ್ದು, ಏಕೆಂದರೆ ಕಣ್ಣು, ಮೂಗು, ಬಾಯಿ, ಈ ನಮ್ಮ ಪಂಚೇಂದ್ರಿಯಗಳೇನಿದೆ ಅದು ಸರಿಯಾಗಿ ಕೆಲಸ ಮಾಡಿದ್ರೆ ನಾವು ಸರಿಯಾಗಿರ್ತೇವೆ.
ಹೌದು, ಕರೆಕ್ಟ್, ಹೌದು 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 ಕಿವಿ, ಹೌದು
ಅದರಲ್ಲೂ ನಿಮಗೆ ಈ ಕಿವಿ ಇವತ್ತಿನ ಶಬ್ದ ಮಾಲಿನ್ಯ, ಇವತ್ತಿನ ವಿಚಿತ್ರವಾದ ಕರ್ಕಶವಾದಂಥ ಸಂಗೀತ, ನಾವು ಭಾರತೀಯರಾಗಿಲ್ಲ, ನಾವು ನಮ್ಮದಲ್ಲದ ಸಂಸ್ಕೃತಿಯನ್ನು ಮೈಗೆ ಹಾಕ್ಕೊಂಡಿದ್ದೇವೆ.
ಹೌದು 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 ಖಂಡಿತ. ಹೌದು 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 ಹೌದು
ಹಾಗಾಗಿ ನಮ್ಮ ಇಂದ್ರಿಯಗಳಿವತ್ತು ಕಂಪ್ಲೀಟಾಗಿ ಅದು ಮಾಲಿನ್ಯಗೊಳ್ತಾ ಇದೆ.
ಹೌದು ಹೌದು.
ಅದರಲ್ಲೂ ಕಣ್ಣು ಮತ್ತು ಕಿವಿ ಮತ್ತು ಗಂಟಲು.
ಕಿವಿ, ಹೌದು ಹೌದು,
ಸೊ ಯಾಕೆಂದರೆ ನಾವು ಕೆಟ್ಟ ಆಹಾರವನ್ನು ತಿಂತೇವೆ, ಕೆಟ್ಟದ್ದನ್ನು ನೋಡ್ತಾ ಇದ್ದೇವೆ, ಕೆಟ್ಟದ್ದನ್ನು ಕೇಳ್ತೇವೆ.
ಕರೆಕ್ಟು, ಹೌದು, ಕೇಳಿಸ್ಕೊತಾ ಇದ್ದೀವಿ.
ಸೊ ಹಾಗಾಗಿ ನಿಮ್ಮ ಸಂಸ್ಥೆ ಎಷ್ಟು ಸೂಕ್ಷ್ಮವಾಗಿ ಕೆಲಸ ಮಾಡ್ತದೋ ಅದು ಹೆಚ್ಚು ಸಮಾಜಕ್ಕೆ ಏನೋ ಒಂದು ದೊಡ್ಡ ಕೊಡುಗೆಯನ್ನು ಕೊಡ್ತಾ ಇದೆ.
ಹೌದು, ಖಂಡಿತ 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 ಖಂಡಿತ.
ಹಾಂ, ಇದು ಸೂಕ್ಷ್ಮವಾದ ಕೆಲಸ. ಇಲ್ಲಿ ಒಂದು ಚೂರು ವ್ಯತ್ಯಾಸ ಆದರೂ ನೀವು ಹಾಕಿದ hearing ಏಡ್ ಕೂಡ ಅವರನ್ನು ಇನ್ನಿಷ್ಟು ಭೂತದಾಗೆ ಕಾಡ್ಬೋದು.
ಹೌದು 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 ಹೌದು, ಖಂಡಿತ.
ಸೊ ಹಾಗಾಗಿ ನಾವಿವತ್ತು ಒಂದಿಷ್ಟು ಪ್ರಶ್ನೆಗಳನ್ನು ನಿಮ್ಮ ಹತ್ರ ನಾನು ಕೇಳಬೇಕು ಅಂತ ಬಂದಿದ್ದೇನೆ.
ಹ್ಞೂ, ಖಂಡಿತ ಖಂಡಿತ.
ಇದು ನನ್ನ ಓದುಗರ ನೋಡುಗರ ಪ್ರಶ್ನೆ, ಇದು ನನ್ನ ಪ್ರಶ್ನೆ ಅನ್ನೋದಕ್ಕಿಂತ ಜನರ ಪ್ರಶ್ನೆ.
ಹ್ಞೂ, ಕರೆಕ್ಟ್. ಹಾಂ, ಗೊತ್ತು, ಜನರ ಪ್ರಶ್ನೆ. ಹೌದು.
ಅವರಿಗೆ ಇದನ್ನು ಒಂದು ಎಜುಕೇಟ್ ಮಾಡುವ, ತಿಳುವಳಿಕೆ ಮೂಡಿಸುವಂಥ ಒಂದು ಕೆಲಸವನ್ನು ಮಾಡಬೇಕು ಮತ್ತು ಅದನ್ನು ಆಗಾಗ ಮಾಡ್ತಾ ಹೋಗಬೇಕು.
ಹ್ಞೂ ಹ್ಞೂ ಹ್ಞೂ, ಹೌದು, ನಿರಂತರ, ಕರೆಕ್ಟ್, ಹೌದು, ಕಂಟಿನ್ಯೂಟಿ ಇರಬೇಕು.
ಇದು ನಿರಂತರ, ಇದು ಹೌದು, ಅದು ಹೌದು.
ಹೌದು,
ಹಾಗಾಗಿ ಇವತ್ತು ಒಂದಿಷ್ಟು ಪ್ರಶ್ನೆಗಳನ್ನು ನಿಮ್ಮೊಟ್ಟಿಗೆ ಕೇಳಬೇಕು ಅಂತ ಬಂದಿದ್ದೇನೆ.
ಖಂಡಿತ ಖಂಡಿತ.
ನನಗೆ ಮೊದಲನೇದಾಗಿ ಈ ವಯಸ್ಕರಿಗೆ ಕಿವುಡುತನ ಅಥವಾ ಈ ಶ್ರವಣ ದೋಷ ಬರಬಹುದೇ?
ಹ್ಞೂ ಹ್ಞೂ ಹ್ಞೂ, ಹೌದು.
ಬಂದರೆ ಅದಕ್ಕೆ ಯಾವ ರೀತಿ ಪರಿಹಾರ ಏನು?
ನಾರ್ಮಲ್ಲಾಗಿ ವಯಸ್ಕರಿಗೆ ವಯಸ್ಸಿಗೆ ವಯಸ್ಸಾದವ್ರಿಗೆ ಅಥವಾ ವಯಸ್ಸಿಗೆ ಬಂದಾಗ ಐವತ್ತು ವರ್ಷ ದಾಟಿದವರಿಗೆ ಸಾಮಾನ್ಯವಾಗಿ ಕಿವುಡುತನ ಬರುತ್ತೆ.
ಹ್ಞೂ,
ಹೇಗೆ ಅಂದರೆ ಹತ್ತು ಜನದಲ್ಲಿ ನಾಲ್ಕು ಜನಕ್ಕೆ ಬರ್ಬೋದು ಅಥವಾ ಐದು ಜನಕ್ಕೆ ಬರ್ಬೋದು. ಇದು ನಮ್ಮ ವರ್ಲ್ಡಲ್ಲಿ ಇದು ಇದು ಗೊತ್ತು ಗೊತ್ತಾಗಿರೋ ಅಂಶ. ಇದು ಹತ್ತು ಜನದಲ್ಲೂ ಐದು ಜನಕ್ಕಂತೂ ಬಂದೇ ಬರುತ್ತೆ ವಯಸ್ಸಾದ ಮೇಲೆ. ವಯಸ್ಸಾದ ಮೇಲೆ ಬಂದಾಗ ಕೆಲವೊಂದು ಪ್ರಶ್ನೆಗಳು ಹುಟ್ಟತ್ತೆ. ನನಗೆ ಕಿವಿ ಕೇಳಿಸ್ತಾ ಇಲ್ಲ ಅಂತ ಫಸ್ಟು ಅವ್ರಿಗೆ ಹೇಗೆ ಗೊತ್ತಾಗೋದು? ನಾರ್ಮಲಿ ಅವರಿಗೆ ಗೊತ್ತಾಗಲ್ಲ. ಈಗ ಏನಾಗುತ್ತೆ, ಒಂದೇ ಕಿವಿ ಕೇಳಿಸಲ್ಲ ಕೆಲವೊಬ್ರಿಗೆ, ಒಂದು ಕಿವಿ ಚೆನ್ನಾಗೇ ಇರುತ್ತೆ, ಚೆನ್ನಾಗೇ ಕೇಳಿಸ್ತಾ ಇದ್ದಲ್ಲ ಕೇಳಿಸ್ತಾ ಇದ್ದಲ್ಲ ಅಂತಾರೆ. ಮನೆಯಲ್ಲಿ ಏನಾಗುತ್ತೆ, ಕೆಲವೊಂದು ಸಲ ಅವ್ರು ಟಿ ವಿ ನೋಡ್ತಿರ್ತಾರೆ ಅಥವಾ ಟಿ ವಿ ವಾಲ್ಯೂಮ್ ತುಂಬ ಜೋರಾಗಿ ಇಟ್ಕೊಂಡಿರ್ತಾರೆ. ಮನೆಯವರೆಲ್ಲ ಗಲಾಟೆ ಮಾಡೋಕ್ಕೆ ಶುರು ಮಾಡ್ತಾರೆ, ಯಾಕೆ ಇಷ್ಟೊಂದು ವಾಲ್ಯೂಮ್ ಇಟ್ಕೊಂಡಿದ್ದೀರಾ ನೀವು, ಬೇರೆಯವ್ರಿಗೆಲ್ಲ ಡಿಸ್ಟರ್ಬ್ ಆಗುತ್ತೆ. ಪಕ್ಕದ ಮನೆಯವ್ರಿಗೆ ಬಂದು ಕೇಳ್ತಾರೆ, ಇಷ್ಟೊಂದು ಜೋರಾಗಿ ಯಾಕೆ ವಾಲ್ಯೂಮ್ ಇಟ್ಟಿದ್ದೀರಾ ಅಂತ.
ಹೌದು
ಅವಾಗ ಏನಾಗುತ್ತೆ, ಒಂದೊಂದು ಸಲ ಡೈರೆಕ್ಟಾಗಿ ಎಲ್ಲೋ ಒಂದು ಕಡೆ ಹೋದಾಗ, ಯಾವುದೋ ಒಂದು ಡಾಕ್ಟ್ರ್ ಹತ್ರ ಹೋದಾಗ ನಂದು ಸ್ವಲ್ಪ ಕಿವಿ ಹೀಗೆ ಆಗಿರ್ಬೋದೇನೋ ಅಂತ ಹೇಳ್ತಾರೆ. ಇದು ಫಸ್ಟ್ ಸ್ಟೆಪ್ಪು. ಅವಾಗ ಏನಾಗುತ್ತೆ, ಅವರು ನಮ್ಮಂಥ ಆಡಿಯಾಲಜಿಸ್ಟ್ಗಳ ಹತ್ರ ಕಳಿಸ್ತಾರೆ. audiologist ಕಳಿಸಿದಾಗ ನಾವು ಟೆಸ್ಟ್ ಮಾಡ್ತೀವಿ ಅದನ್ನು. ಟೆಸ್ಟ್ ಮಾಡಿದಾಗ ಏನಾಗುತ್ತೆ ಅಂತಂದರೆ hearing loss ಇದೋ ಇಲ್ಲೋ ಗೊತ್ತಾಗುತ್ತೆ ಫಸ್ಟು. ಈಗ ಒಂದು ಕಿವಿಗೆ hearing loss ಇದ್ದರೆ ಏನು ಮಾಡಬೇಕು, ಎರಡು ಕಿವಿಗೆ hearing loss ಇದ್ದರೆ ಏನು ಮಾಡಬೇಕು, hearing loss ಇಲ್ಲದೇ ಇದ್ದರೂ ಏನು ಮಾಡಬೇಕು ಅನ್ನೋದು ನಾನು ಹೇಳ್ತೀನಿ. ಈಗ ವಯಸ್ಸಾದವರಿಗೆ ಸಾಮಾನ್ಯವಾಗಿ hearing loss ಬರುತ್ತೆ, ಯಾವ ಕಾರಣದಿಂದ ಬರುತ್ತೆ ಅಂತಲೂ ಹೇಳ್ತೀನಿ. ಸುಮಾರು ಕಾರಣಗಳಿದೆ. ಈಗ ವಯಸ್ಸಾದಾಗ ನಿಮಗೆ ಬೇರೆ ಕಾಯಿಲೆಗಳು ಅದ್ರ ಜೊತೆ ಸೇರ್ಕೊಂಡಿರುತ್ತೆ. ಡಯಾಬಿಟಿಕ್ ಆಗಿರ್ಬೋದು, ಬ್ಲಡ್ ಪ್ರೆಷರ್ ಆಗಿರ್ಬೋದು, ಥೈರಾಯ್ಡ್ ಆಗಿರ್ಬೋದು, ಅಥವಾ ಕ್ಯಾನ್ಸರ್ ಆಗಿರ್ಬೋದು. ಸುಮಾರು ಅಂಶಗಳು ಅವರಲ್ಲಿ ಆಲ್ರೆಡಿ ಇದ್ಬಿಟ್ಟಿರುತ್ತೆ. ಅದು ಇದ್ದಾಗ ಇದು ಆ್ಯಡ್ ಆಗುತ್ತೆ, ಆ್ಯಕ್ಚುಲಿ hearing ಲಾಸ್ಗೆ ಆ್ಯಡ್ ಆಗುತ್ತೆ. hearing loss ಒಂದೇನೆಂದರೆ ಯಾವ ಮುಖಾಂತರ ಬರುತ್ತೆ ಅನ್ನೋದು ನಮ್ಗೆ ಗೊತ್ತಾಗಲ್ಲ, ಹೇಗೆ ಬರುತ್ತೆ ಅನ್ನೋದು ನಮ್ಗೆ ಗೊತ್ತಾಗಲ್ಲ. ಬಟ್ ಏನಂದರೆ ಅವಾಗವಾಗ ಅಟ್ಲೀಸ್ಟ್ ನಿಮಗೆ ಒಂದು ಅಂದಾಜು ಮೇಲೆ ನಿಮಗೆ ಗೊತ್ತಾಗತ್ತೆ, ಓ ನನಗೆಲ್ಲೋ ಕೇಳಿಸ್ತಾ ಇಲ್ಲ, ಯಾವಾಗ ಕೇಳಿಸ್ತಾ ಇಲ್ಲ. ಒಂದು ಒಂದು ಸೈಡ್ ಕಿವಿ ಇಟ್ಕೋತೀರಾ ಫೋನು, ಈ ಸೈಡ್ ಕೇಳಿಸುತ್ತೆ, ಈ ಸೈಡ್ ಕೇಳಿಸಲ್ಲ. ಅವಾಗ ಏನಾಗುತ್ತೆ, ನೀವು ಹತ್ತಿರದಲ್ಲಿ ಯಾರು ಇ ಎನ್ ಟಿ ಡಾಕ್ಟರ್ ಇದ್ದರೆ ಹೋಗಬೇಕು, ಅಥವಾ ಜನರಲ್ ಫಿಸಿಷಿಯನ್ ಹತ್ರ ಹೋಗಬೇಕು. ಆ ಜನರಲ್ ಫಿಸಿಷಿಯನ್ ಏನು ಮಾಡ್ತಾರೆ, ನಮ್ಮ ಹತ್ರ ಕಳಿಸ್ತಾರೆ. ನಾವು ಕಂಪ್ಲೀಟ್ ಇವ್ಯಾಲ್ಯೂಯೇಷನ್ ಮಾಡ್ತೀವಿ. ಇವ್ಯಾಲ್ಯೂಯೇಷನ್ ಮಾಡಿದಾಗ hearing loss ಇದೆ ಅಂತ ಹೇಳ್ತೀನಿ. ಫಸ್ಟ್ ಕ್ವಶನ್ ಅದು, ಫಸ್ಟ್ ಸ್ಟೆಪ್ ಅದು. ಅದನ್ನು ಸಾಮಾನ್ಯವಾಗಿ ವಯಸ್ಸಾದವರು ಹಿಂದೇಟ್ ಹಾಕ್ತಾರೆ. ಯಾಕೆ ಹಿಂದೇಟ್ ಹಾಕ್ತಾರೆ ಅಂದರೆ, ಅವರು ಒಂದು ತಲೆಯಲ್ಲಿ ಒಂದು ಸ್ಟಿಗ್ಮಾ ಇರುತ್ತೆ, ನನಗೆಲ್ಲ ಕೇಳಿಸುತ್ತೆ, ಅವ್ರು ಏನೇ ಕೇಳಿಸ್ಲಿಲ್ಲ ಅಂದ್ರೂ ಕೇಳಿಸತ್ತೇನೆ ಅಂತ ಹೇಳೋದು. ನನಗೆ ಎಷ್ಟು ಜನ ಪೇಷಂಟ್ ಬಂದಿದ್ದಾರೆ, ಅವ್ರು ಯಾರೂ ನನಗೆ ಕೇಳಿಸಲ್ ಕೇಳಿಸಲ್ಲ ನನಗೆ ಅಂತ ಯಾರೂ ಹೇಳೇ ಇಲ್ಲ ಇಲ್ಲಿವರೆಗೂ, ಹೇಳೋದೇ ಇಲ್ಲ ಅವರು.
ಅಂದರೆ ನಾನು ಕೆಪ್ಪ ಕಿವುಡ ಅಂತ ಹೇಳಿಸ್ಕೊಳ್ಳಿಕ್ಕೆ ಇಷ್ಟ ಇಲ್ಲ ಅವ್ರಿಗೆ.
ಹೇಳಬಾರ್ದು, ನಾವು ಹೇಳಬಾರ್ದು, ನಾವು ಹೇಳಬಾರ್ದು ನಿಮಗೆ ಕಿವುಡ್ತನ ಇದೆ ಅಂತ ನಾನು ಹೇಳಲ್ಲ.
ಹಾಂ, ಹೇಳೋದಿಲ್ಲ.
ಕಿವುಡುತನ ಅದು ಒಂದು ಕರೆಕ್ಷನ್ ಅಷ್ಟೇ. ಇದು ಇದನ್ನು ಲಾಸ್ಟ್ ಎಪಿಸೋಡಲ್ಲಿ ನಾನು ಹೇಳಿದ್ದೆ, ಕಿವುಡುತನ ಅಲ್ಲ ಇದು.
ಹೌದು ಹೌದು, ಅಲ್ಲ,
ಈಗ ಕಿವುಡು ಕಿವುಡ ಅಂತ ಯಾಕೆ ಅನ್ಬೇಕು, ಅದು ಅನ್ಬಾರ್ದು, ಆ ವರ್ಡೇ ಇಲ್ಲ ಇದು.
ಇಲ್ಲ,
ಯಾಕೆ ಅಂತಂದರೆ ಕಂಪ್ಲೀಟಾಗಿ ಎರಡೂ ಕಿವಿ ಕೇಳಿಲ್ಲ ಅಂದರೂ ನಾನು ಅವ್ರನ್ನ ಕಿವುಡ ಅನ್ನಲ್ಲ. ಯಾಕಂದರೆ ಅದೊಂದು ಡಿಸೆಬಿಲಿಟಿ ಅಷ್ಟೇ ಅದು.
ಕರೆಕ್ಟು,
ಅದು ಯಾರೋ ಏನೋ ಮಾಡಿ ಬಂದಿರೋದಲ್ಲ.
ಅಲ್ಲ,
ಅದು ಕಾಲು ಇರಲಾರ್ದವ್ನಿಗೆ ನಾವು ಕುಂಟ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಬೇರೆ ಎಲ್ಲ ಆ್ಯಕ್ಟಿವಿಟೀಸ್ ಎಲ್ಲ ಇರುತ್ತಲ್ಲ ಅವ್ರಿಗೆ, ಅದೊಂದು ಕೊರತೆ ಅಷ್ಟೇ, ಡಿಸೆ ಸರಿಪಡಿಸ್ಬೇಕು, ಕರೆಕ್ಷನ್ ಅದು.
ಅದೊಂದು ಕೊರತೆ ಅಷ್ಟೇ, ಅದನ್ನು ಸರಿಪಡಿಸ್ಬೇಕು.
ಅದರಿಂದ ಫಸ್ಟು ಮನೆಯಲ್ಲಿ ಇರೋರು ಏನು ಮಾಡಬೇಕು ಅಂದರೆ, ಮೊಮ್ಮಕ್ಕಳಾಗಿರ್ಬೋದು, ಮಕ್ಕಳಾಗಿರ್ಬೋದು, ಅಕ್ಕ ಆಗಿರ್ಬೋದು, ತಂಗಿ ಆಗಿರ್ಬೋದು, ಅವರು ರೋಲ್ ಭಾಳ ಇಂಪಾರ್ಟೆಂಟ್ ಇಲ್ಲಿ. ಫ್ಯಾಮಿಲಿ ರೋಲ್ ಅಂತ ಹೇಳ್ತೀವಿ. ಫ್ಯಾಮಿಲಿ ಬಾಂಡಿಂಗ್ ಇದ್ದಾಗ ಏನಾಗುತ್ತೆ, ಅದಕ್ಕೆ ಆ ಫ್ಯಾಮಿಲಿ ಬಾಂಡಿಂಗ್ನಲ್ಲಿ ನಿಮಗೆ ಒಂದು ಎನ್ಕರೇಜ್ ಮಾಡ್ತಾರೆ. ತಾತ ನೀನು ಹೋಗು, ಚೆಕ್ ಮಾಡಿಸ್ಕೊ, ನಾನು ಚೆಕ್ ಮಾಡಿಸ್ಕೋತೀನಿ, ನಾನು ಕರ್ಕೊಂಡು ಹೋಗ್ತೀನಿ ಬನ್ನಿ, ಚೆಕ್ ಮಾಡಿಸಿದಾಗ ಗೊತ್ತಾಗುತ್ತೆ ಏನಾಗಿದೆ ಅಂತ. ಅವಾಗ ಒಂದು ಅವ್ರಿಗೆ ಮೋಟಿವೇಶನ್ ಸಿಗುತ್ತೆ. ಪಾಪ ಕೆಲವೊಬ್ಬರು ಬರ್ತಾರೆ, ಅವ್ರಿಗೆ ನಾನೊಂದು ಬೆಸ್ಟ್ ಎಕ್ಸಾಂಪಲ್ಸ್ ಹೇಳ್ತೀನಿ. ಎಲ್ಲ ಇವತ್ತಿನ ದಿವಸದಲ್ಲಿ ಎಲ್ಲ ಮಕ್ಕಳುಗಳು ಫಾರಿನಲ್ಲಿದ್ದಾರೆ, ಎಲ್ಲ ವಿದೇಶದಲ್ಲಿ ಓದೋಕ್ಕಿರ್ತಾರೆ. ಅದು ಒಳ್ಳೇದಕ್ಕೆ ಹೋಗಿರೋದು, ಕೆಟ್ಟದ್ದು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ತಂದೆ ತಾಯಿ ಒಬ್ಬರೇ ಇರ್ತಾರೆ, ಪಾಪ ಅವ್ರಿಗೆ ಯಾರೂ ನೋಡ್ಕೊಳ್ಳೋರು ಇರಲ್ಲ. ದುಡ್ಡಿರುತ್ತೆ, ಖರ್ಚು ಮಾಡೋಕ್ಕೂ ಅವ್ರಿಗೆ ಒಂದು ಭಾವನೆ ಇರುತ್ತೆ, ಆದರೆ ಒಂದು ಮೋಟಿವೇಶನ್ ಕೊಡೋಕ್ಕೊಬ್ರು ಪಾಪ ಸಾಥಿರಲ್ಲ. ಅವಾಗ ಏನಾಗುತ್ತೆ, ನಾವು ಅಂತ ಅವ್ರನ್ನ ಕರ್ಕೊಂಬಂದು ಬಂದಾಗ ನಾವು ಅವ್ರಿಗೆ ಮೋಟಿವೇಟ್ ಮಾಡ್ತೀವಿ, ಇಲ್ಲ ನೀವು ಹಾಕ್ಕೋಬೇಕಾಗತ್ತೆ. ನಾನೇ ಎಷ್ಟೋ ಸಲ ಅವ್ರ ಮಕ್ಕಳ ಜೊತೆ ಫ ವಿದೇಶದಲ್ಲಿದ್ದವ್ರ ಜೊತೆ ಮಾತಾಡಿದ್ದೀನಿ, ಇಲ್ಲ ಅವ್ರು ಹಾಕಿಸಿ ಇನ್ಸ್ಟ್ರೂಮೆಂಟ್ ಹಾಕ್ಕೊಳ್ಳಿ, ಇನ್ಸ್ಟ್ರೂಮೆಂಟ್ ಹಾಕ್ಕೊಂಡಾಗ ಕೇಳಿಸುತ್ತೆ. ಈಗ ಒಬ್ಬರೇ ಇದ್ದಾಗ ಕಾಲಿಂಗ್ ಬೆಲ್ ಕೇಳಿಸಲ್ಲ, ಮನೆಯಲ್ಲಿ ಒಬ್ಬರೇ ಇರ್ತಾರೆ, ಮಲ್ಕೊಂಡಿರ್ತಾರೆ, ಬೆಲ್ ಮಾಡ್ತಾರೆ ಅಥವಾ ಫೋನ್ ರಿಂಗ್ ಆಗುತ್ತೆ ಕೇಳಿಸಲ್ಲ, ಯಾರೋ ಮನೆಯಲ್ಲಿ ಬರ್ತಾರೆ ಕೇಳಿಸಲ್ಲ. ಅದರಿಂದ ಭಾಳ ವಯಸ್ಸಾದವ್ರಿಗೆ hearing ಏಡ್ ಎಷ್ಟು ಉತ್ತಮ ಅಂತಂದರೆ, ಅದು ಹಾಕ್ಕೊಂಡವ್ರ ಬಾಯಲ್ಲಿ ಕೇಳಿದ್ರೆ ಭಾಳ ಅದು ಅದರದ್ದು ಫ್ಲೇವರ್ ಚೆನ್ನಾಗಿರುತ್ತೆ ನಾನು ಹೇಳೋಕಿನ. ಯಾಕಂದ್ರೆ ನಾನು hearing ಏಡ್ ಹಾಕ್ಕೊಳ್ಳಲ್ಲ, ನಮ್ಮ ಪೇಷಂಟ್ಸ್ ಹಾಕೋತಾರೆ. ನಮ್ಮ ಪೇಷಂಟ್ಸಿಂದನೂ ಅದು ಕೆಲವೊಬ್ರು ಏನು ನಾರ್ಮಲಿ ಏನು ಏನು ಹೇಗೆ ನಿಮ್ಗೆ ಕಾನ್ಫಿಡೆನ್ಸ್ ಬರಬೇಕು ಅಂದರೆ, ಈಗ ಒಬ್ರು ಯಾರೋ ಹಾಕ್ಕೊಂಡಿರ್ತಾರೆ hearing ಏಡ್, ಅವ್ರನ್ನ ಕೇಳಿ. ಅವ್ರನ್ನ ಕೇಳಿದಾಗ ಹೇಗಿದೆ ಇನ್ಸ್ಟ್ರೂಮೆಂಟ್, ಹೇಗಿದೆ, ಏನೇನು ತೊಂದರೆಗಳಾಗತ್ತೆ, ಏನೇನು ಅದರಿಂದ ಅನುಕೂಲಗಳಿದೆ ಅಂತ ನಿಮ್ಗೆ ಹೇಳ್ತಾರೆ. ಅದು ಅದು ಅವಾಗ ಏನಾಗ್ಬೋದು, ನಿಮ್ಗೊಂದು ಮೋಟಿವೇಶನ್ ಬರ್ಬೋದು, ಒಂದು ಅದಕ್ಕೊಂದು ನಿಮಗೊಂದು ಉತ್ತೇಜನ ಕೊಡ್ಬೋದು. ಬಟ್ ಏನಂದರೆ ಇದರಲ್ಲಿ ಎರಡು ಥರನೂ ಇದೆ. ಒಂದು ಅದರಲ್ಲಿ ಅಡ್ವಾಂಟೇಜು ಇದೆ, ಡಿಸ್ಅಡ್ವಾಂಟೇಜು ಇದೆ. ಸಿ ಫಸ್ಟು ನಾನು ನಿಮಗೆ ಡಿಸ್ಅಡ್ವಾಂಟೇಜ್ ಹೇಳ್ಬಿಡ್ತೀನಿ. ನಾರ್ಮಲಿ ಹೇಳಲ್ಲ ಡಿಸ್ಅಡ್ವಾಂಟೇಜು ಎಲ್ಲರೂ. ಡಿಸ್ಅಡ್ವಾಂಟೇಜ್ ಇದೆ, ಯಾಕೆಂದರೆ ಹಾಕ್ಕೊಂಡಾಗ ಸ್ವಲ್ಪ ಕಸಿಬಿಸಿ ಆಗತ್ತೆ, ನಿಮಗೆ ಬೇರೆ ಶಬ್ದಗಳೆಲ್ಲ ಕೇಳ್ಸೋಕ್ಕೆ ಶುರು ಆಗುತ್ತೆ, ಅನ್ವಾಂಟೆಡ್ ಶಬ್ದಗಳೆಲ್ಲ ಕೇಳ್ಸೋಕೆ ಸ್ಟಾರ್ಟ್ ಆಗುತ್ತೆ. ಅದು ನಿಮ್ಗೆ ಅನ್ವಾಂಟೆಡ್ ಅನಿಸುತ್ತೆ, ಬಟ್ ಅನ್ವಾಂಟೆಡ್ ಅಲ್ಲ. ಯಾಕೆ ಅಂದರೆ ಸುಮಾರು ದಿವಸದಿಂದ ನಿಮಗೆ ಕಿವಿ ಕೇಳಿರಲ್ಲ, ಸುಮಾರು ಫ್ರೀಕ್ವೆನ್ಸಿಗಳೆಲ್ಲ ಡೌನ್ ಆಗಿರುತ್ತೆ.
ಹೌದು ಹೌದು.
ಒಂದ್ಸಲಿ ನೀವು ಇನ್ಸ್ಟ್ರೂಮೆಂಟ್ ಹಾಕ್ಕೊಳ್ಳೋಕೆ ಸ್ಟಾರ್ಟ್ ಆದ ತಕ್ಷಣ ನಿಮ್ಗೆಲ್ಲಾನು ಬಂದು ನಿಮ್ಮ ಕಿವಿನಲ್ಲಿ ಸ್ಟಾರ್ಟ್ ಆಗುತ್ತೆ,
ಅಂದರೆ ಸಹಜವಾಗಿ ನಿಮಗೆ ಏನೇನೆಲ್ಲ ಕೇಳಬಹುದು ಅದೆಲ್ಲವೂ ಕೇಳುತ್ತೆ.
ಎಲ್ಲವೂ ಕೇಳುತ್ತೆ. ಸಹಜವಾಗಿ ನಾರ್ಮಲ್ hearing ಏನೇನು ಕೇಳಬೇಕು ಅವ್ರಿಗೆ, ಇದು ಅವ್ರಿಗೆಲ್ಲರೂ ಕೇಳುತ್ತೆ. ಅವಾಗ ನನ್ನ ಹತ್ರ ಬರ್ತಾರೆ, ಸುನೀಲ್ ನಂಗೆ ತುಂಬ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ, ನಂಗೆ hearing ಏಡ್ ಚೆನ್ನಾಗಿಲ್ಲ ಅಂತಾರೆ. ಇದು ಫಸ್ಟ್ ಕ್ವಶನ್ನು. ಇದನ್ನು ಹೇಗೆ ನಾವು ಅಡ್ರೆಸ್ ಮಾಡಬೇಕು ಅನ್ನೋದನ್ನು ನಾನು ಹೇಳ್ತೀನಿ, ಮುಂದಿನ ಇದರಲ್ಲಿ ಹೇಳ್ತೀನಿ ಅದನ್ನು. ಅದು ಒಂದು ಕ್ವಶನ್ನು. ಸೆಕೆಂಡ್ ಏನಾಗುತ್ತೆ ಅಂದರೆ, ಹಾಕ್ಕೊಂಡಾಗ ನನಗೆ ಒಂದೊಂದ್ಸಲಿ ತಲೆನೋವು ಅಂತಾರೆ, ಕೆಲವೊಬ್ಬರು ತಲೆ ಭಾರ ಅಂತಾರೆ. ಹೌದು, ಇದು ಸಹಜ, ಇದೆಲ್ಲ ಕಿರಿಕಿರಿ ಆಗ್ತಾ ಇದೆ ಅಂತಾರೆ, ನನಗೆ ಹಾಕ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂತಾರೆ, ಅದು ಸರಿಯಾಗಿ ಒಳಗಡೆ ಹೋಗ್ತಾ ಇಲ್ಲ.
ಕಿರಿಕಿರಿ ಅಂತಾರೆ.
ಇದನ್ನೆಲ್ಲ ನಾವು hearing ಏಡ್ ಡಿಸ್ಪೆನ್ಸರ್ ಆದವರೆಲ್ಲ ಅಡ್ರೆಸ್ ಮಾಡಬೇಕು ಅದನ್ನು. ಅದಕ್ಕೆ ನಾವು ನಾರ್ಮಲಿ ಏನು ಮಾಡ್ತೀವಿ, ಒಂದ್ಸಲಿ hearing ಏಡ್ ತೊಗೊಂಡ ತಕ್ಷಣ ಹದಿನೈದು ದಿವಸ ಆದ ತಕ್ಷಣ ಬನ್ನಿ ಅಂತ ಹೇಳ್ತೀವಿ. ಹದಿನೈದು ದಿವಸದಲ್ಲಿ ನೀವು ಏನೇನು ಮಾಡಿದ್ದೀರಾ, ಯಾವ ಥರ ಯೂಸ್ ಮಾಡಿದ್ದೀರಾ, ಯೂಸ್ ಮಾಡ್ತಾ ಇರೋದು ಕರೆಕ್ಟಾ ಇಲ್ವಾ, ಬ್ಯಾಟ್ರಿ ಹಾಕ್ಕೊಳ್ಳೋದು ಕರೆಕ್ಟಾ ಇಲ್ವಾ, ಎಲ್ಲ ನಾನು ನಿಮ್ಗೆ ಗೈಡ್ ಮಾಡ್ತೀನಿ. ಅದು ಭಾಳ ಇಂಪಾರ್ಟೆಂಟು. hearing ಲಾಸನ್ನು ಅಡ್ರೆಸ್ ಮಾಡೋದಿದೆ ನೋಡಿ ಭಾಳ ಡಿಫಿಕಲ್ಟ್ ಟಾಸ್ಕು, ಬಟ್ ಮಾಡಬೇಕು. ಅದನ್ನು ನಾವು ಪೇಷನ್ಸಿಂದ ಎಲ್ಲರಿಗೂ ನಾವು ಹೇಳಬೇಕು. ಅವಾಗ ಏನಾಗುತ್ತೆ, ಅವ್ರಿಗೊಂದು ಕಾನ್ಫಿಡೆನ್ಸ್ ಸ್ಟಾರ್ಟ್ ಆಗುತ್ತೆ, ಹೋ ಇದು ಈ ಥರ ಇದೆ, ಕೇಳ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಕೇಳ್ಸೋದೇ ಒಂದು ಕಾನ್ಫಿಡೆನ್ಸು. ಆ ಕೇಳ್ಸೋಕ್ಕೆ ಸ್ಟಾರ್ಟ್ ಆಗಬೇಕಂದ್ರೆ ಫಸ್ಟ್ ಹಾಕೋಬೇಕು. ಎಷ್ಟು ದಿವಸ ಹಾಕೋಬೇಕು, ಎಷ್ಟು ಅವರ್ ಹಾಕೋಬೇಕು, ಅದನ್ನೆಲ್ಲ ಗೈಡ್ ಮಾಡ್ತೀವಿ ನಾವು. ಈಗ ಹಾಕ್ಕೊಂಡ ತಕ್ಷಣನೇ ಎಲ್ಲನೂ ಕೇಳ್ಸೋಕ್ಕೆ ಸ್ಟಾರ್ಟ್ ಆಗಲ್ಲ, ಅಥವಾ ಹಾಕ್ಕೊಂಡ ತಕ್ಷಣ ಕೆಲವೊಬ್ರಿಗೆ ಎಲ್ಲನೂ ಕೇಳಿಸುತ್ತೆ. ಎಲ್ಲ ಕೇಳಿಸೋದು ಒಂದು ಪ್ರಾಬ್ಲಮ್ಮು, ಎಲ್ಲ ಕೇಳಿಸ್ಲಿಲ್ಲ ಅಂದ್ರೂ ಪ್ರಾಬ್ಲಮ್ಮು. ಇದು ಒಂಥರ ಜಾಸ್ತಿ ನೀರು ಕುಡಿದ್ರೂ ತೊಂದರೆ, ಕಡಿಮೆ ನೀರು ಕುಡಿದ್ರೂ ತೊಂದರೆ. ಅದು ಎಷ್ಟು ಬೇಕೋ ಅಷ್ಟಿದ್ರೆ ಕರೆಕ್ಟಾಗಿರುತ್ತೆ.
ಕರೆಕ್ಟು.
ಹೇಳಿ.
ಆಮೇಲೆ ಈಗ ವೃದ್ಧಾಪ್ಯದಲ್ಲಿ ಕಿವಿ ದೋಷ ಅಥವಾ ಈ ಕೇಳಿಸದೇ ಇರುವಿಕೆ ಹೇಗೆ ಬರುತ್ತೆ?
ಹೌದು. ಹ್ಞೂ ಹಾಂ, ವೃದ್ಧಾಪ್ಯದಲ್ಲಿ ಕಿವಿ ದೋಷ, ಕಿವಿ ಕೇಳಲಾರ್ದಕ್ಕೆ ಬೇಕಾದಷ್ಟು ಕಾರಣಾಂತರಗಳಿದೆ. ಅದೇನಾಗ್ಬೋದು, ಈಗ ವೃದ್ಧಾಪ್ಯದಲ್ಲಿ ನಾನು ಹೇಳ್ದಂಗೆ ಡಯಾಬಿಟಿಕ್ ಆಗ್ಬಾರ್ದು ಫಸ್ಟ್ ಎಕ್ಸಾಂಪಲು. ಈಗ ಹತ್ತು ವರ್ಷದಿಂದ ಹದಿನೈದು ವರ್ಷದಿಂದ ನೀವು ಡಯಾಬಿಟಿಕ್ ಪೇಷಂಟ್ಸ್ ಇರ್ತೀರಾ, ಇಪ್ಪತ್ತು ವರ್ಷದಿಂದ ಡಯಾಬಿಟಿಕ್ ಪೇ ತೊಗೋತಾ ಇರ್ತೀರಾ. ಅದ್ರದ್ದು ಸ್ಲೋ ಆಗಿ side effects of the diabetic patients ನಾನು ನೋಡಿದ್ದೀನಿ. ಅದು ವರ್ಲ್ಡ್ ಆರ್ಗನೈಸೇಷನಲ್ಲೂ ಅದನ್ನು ರೆಕಗ್ನೈಸ್ ಮಾಡಿದ್ದಾರೆ. ಲಾಂಗ್ ಟರ್ಮ್ ಡಯಾಬಿಟಿಕ್ ಪೇಷಂಟ್ಸ್ನವ್ರಿಗೂ hearing loss ಬರ್ಬೋದು ಅಂತ. ಆ ಥರ ಪೇಷಂಟ್ಸು ಸುಮಾರು ನಾನು ನೋಡಿದ್ದೀನಿ, ಅವ್ರಿಗೂ ಬರ್ಬೋದು. ಆಮೇಲೆ ಹೆರಿಡಿಟ್ರಿನೂ ವೃದ್ಧಾಪ್ಯದಲ್ಲಿ ಬರ್ಬೋದು. ಐವತ್ತು ವರ್ಷ ಆದಮೇಲೆ ಅವ್ರ ಮನೆಯಲ್ಲಿ ಯಾರಿಗಾದರೂ hearing loss ಇದ್ದರೂ ಅದು ಬರ್ಬೋದು, ಅದು ಬರ್ಬೋದು.
ಅದು ಬರ್ಬೋದು,
ಇಲ್ಲ ಈಗ ತುಂಬ blood pressure, high blood pressure ಇರುತ್ತೆ ಕೆಲವೊಬ್ಬರಿಗೆ, ತುಂಬ ವರ್ಷದಿಂದ ಟ್ಯಾಬ್ಲೆಟ್ಸ್ ತಗೋತಾ ಇರ್ತಾರೆ, ಅದು ಒಂದು ಕಾರಣದಿಂದ ಬರ್ಬೋದು. ಈಗ ರೀಸೆಂಟಾಗಿ ಏನಂದರೆ ಕೋವಿಡ್ನಿಂದ ಸುಮಾರು ಜನಕ್ಕೆ ಕೋವಿಡ್ನಿಂದ ಸೈಡ್ ಎಫೆಕ್ಟ್ಸ್ hearing loss ಆಗಿದೆ. It is a prove ಆಗಿ ವರ್ಲ್ಡ್ ಆರ್ಗನೈಸೇಷನ್ ಅವ್ರು ಹೇಳಿದ್ದಾರೆ. ಕೋವಿಡಿಂದಾನೂ ಕೆಲವು ಜನಕ್ಕೆ ಸೈಡ್ ಎಫೆಕ್ಟ್ಸ್ ಆಗಿ hearing loss ಆಗಿದೆ, ಅದು ಬರ್ಬೋದು. ಬಟ್ ಇನ್ನೊಂದು ಏನು ನಾನೇನು ಹೇಳ್ತೀನಿ ಅಂದರೆ, ನಾರ್ಮಲಿ ಈಗ ಕೆಲವೊಂದು ಹೈ ಡೋಸೇಜ್ ಆಫ್ ಡಯ ಆ್ಯಂಟಿಬಯೋಟಿಕ್ಸ್ ತೊಗೋತಾರೆ. ಈಗ ಕೆಲವೊಬ್ಬರಿಗೆಲ್ಲ ಹ್ಯಾಬಿಟ್ಸ್ ಇರುತ್ತೆ, ತುಂಬ ನಂಗೆ ಒಂದು ತಲೆನೋವು ಆದ ತಕ್ಷಣ ಪ್ಯಾರಾಸ್ಟಮಲ್ ಟ್ಯಾಬ್ಲೆಟ್ಸ್ ತೊಗೊಳ್ಳೋದು, ಅದು ಭಾಳ ಡೇಂಜರಸ್.
ತಗೊಂಬಿಡೋದು.
ಈ pain killers it is it kills you in the longer duration. ಅದರ ಅದರಿಂದ ಅದು ಯಾವುದೇ ನೀವು ತೊಗೊಂಡ್ರೂ ನಿಮ್ಮ ಸಮೀಪದಲ್ಲಿ ಯಾವುದೋ ಡಾಕ್ಟರ್ಸ್ ಇರ್ತಾರೆ, ಜನರಲ್ ಫಿಸಿಷಿಯನ್ ಇರ್ತಾರೆ ಅಥವಾ ಇ ಎನ್ ಟಿ ಡಾಕ್ಟರ್ಸ್ ಇರ್ತಾರೆ, ಅವ್ರಿಗೆ ಹೋಗಿ ಕೇಳಿ ತೊಗೊಳ್ಳೋದು ಉತ್ತಮ. ಸುಮಾರು ಕಾರಣಗಳಿದೆ. ಆ ಕಾರಣಗಳಿಂದ ಬಂದಾಗ ಏನಾಗುತ್ತೆ ಅಂದರೆ ನೀವು ಅದನ್ನು ತೋರಿಸ್ಕೋಬೇಕು ಫಸ್ಟು. ಅದನ್ನು ಹಿಂಜರಿತೆ ಇದ್ದೇ ಇರುತ್ತೆ ಎಲ್ಲರಿಗೂ, ಆ ಒಂದು ಏಜಲ್ಲಿ ಹಿಂಜರಿತೆ ಇರುತ್ತೆ. ಆ ಹಿಂಜರಿತೆಯನ್ನು ಏನು ಮಾಡಬೇಕು ಅಂತಂದರೆ ಮನೆಯವರಾದವರು ಅದನ್ನು ಮೋಟಿವೇಟ್ ಮಾಡಬೇಕು.
ಹ್ಞೂ
This is the one one type of hearing loss normally. ಅಥವಾ ಕಿವಿ ಸೋರಿಕೆ ಇರುತ್ತೆ, ಸುಮಾರು ವರ್ಷದಿಂದ ಸೋರ್ತಾ ಇರುತ್ತೆ, ನೆಗ್ಲೆಕ್ಟ್ ಮಾಡಿಬಿಟ್ಟಿರ್ತಾರೆ. ಕಿವಿ ಸೋರಿ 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 hearing loss ಆಗುತ್ತೆ, ಅದನ್ನು ನೆಗ್ಲೆಕ್ಟ್ ಮಾಡಬೇಡಿ, ಅದು ಒಂದು ಕಾರಣ ಇರ್ಬೋದು. ಈ ಒಂದು ಹತ್ತು ಐದು ವರ್ಷ ಬಿಟ್ಬಿಡ್ತಾರೆ, ಕಿವಿಲಿ ಹೋಲ್ ಇರುತ್ತೆ, ಕಿವಿ ಸೋರಿರುತ್ತೆ, ಆಮೇಲೆ ಸೋರ್ತಾ ಇರಲ್ಲ, ಹಾಗೇ ಇರುತ್ತೆ, ಅವಾಗ hearing loss ಆಗಿರುತ್ತೆ, ಅದನ್ನು ಟೆಸ್ಟ್ ಮಾಡಿಸ್ಕೋಬೇಕು.
ಮತ್ತು ಕಿವಿಗೆ ಕೆಲವರು ಕಡ್ಡಿ ಹಾಕೋದು ಆ ಥರದ್ದೇನಾದ್ರು.
ಹಾಂ, ಕಿವಿ ಕಡ್ಡಿ ಗಿಡ್ಡಿ ಅಂತೂ ಹಾಕಬಾರ್ದು
ಮತ್ತು ಈ ಹಳ್ಳಿಯಲ್ಲಿ ನಮ್ಮ ಬಲೀಂದ್ರನ ಹಬ್ಬದಲ್ಲಿ ನಾವು ಎಣ್ಣೆ ಸ್ನಾನ ಮಾಡುವಾಗ ನಮ್ಮನ್ನಿಬ್ಬರು ಹೀಗೆ ಮಲಗಿಸಿ ಎಣ್ಣೆ ಹಾಕ್ತಾರೆ.
ಖಂಡಿತ. ಹೌದು ಹೌದು, ಎಣ್ಣೆ ಹಾಕೋತಾ ಇದ್ರು ಕಿವಿನಲ್ಲಿ. ಹೌದು ಹೌದು, ಅವಾಗ ಅದೊಂದೇನೋ ಒಂದು ಅದು ಇತ್ತು, ಬಟ್ ಖಂಡಿತ.
ಈ ಕಣ್ಣಿಗೆಲ್ಲ ತಂಪಾಗುತ್ತಾಗ
ಬಟ್ ಕಿವಿನಲ್ಲಿ ದಯವಿಟ್ಟು ಎಣ್ಣೆ ಹಾಕೋಬಾರ್ದು, ಹಾಕೋಬಾರ್ದು ಖಂಡಿತ.
ಬಾರ್ದು. ಹಾಂ
ಆಮೇಲೆ ಜಾಸ್ತಿ wax ಇದೆ ಅಂತ ಕಿವಿನಲ್ಲಿ ನೀವು ತೆಕ್ಕೊಳ್ಳೂಬಾರ್ದು ಜಾಸ್ತಿ wax.
ಹಾಂ
ಒಂದು ಪ್ರಮಾಣದಲ್ಲಿ wax ನಿಮ್ಮನ್ನು ಪ್ರೊಟೆಕ್ಟ್ ಮಾಡುತ್ತೆ, ಇರಬೇಕು.
ಇರಬೇಕು.
ಯಾಕೆ ಅಂತಂದರೆ ಅಟ್ಲೀಸ್ಟ್ ನಿಮಗೆ ಒಳಗೆ ಹೋಗೋ ಒಂದು ಡಸ್ಟನ್ನು ಅದು ಪ್ರೊಟೆಕ್ಟ್ ಮಾಡುತ್ತೆ wax.
ಹಾಂ ಹ್ಞೂ ಆಮೇಲೆ ಈಗ ಸಪೋಸ್ ಈ ವೃದ್ಧಾಪ್ಯದಲ್ಲಿ ನಾವಿವತ್ತು ಸ್ವಲ್ಪ ವೃದ್ಧಾಪ್ಯವನ್ನೇ ಇಟ್ಕೊಂಡು ಮಾತಾಡೋಣ, ಯಾಕಂದರೆ ವೃದ್ಧಾಪ್ಯ ಇವತ್ತು ಶಾಪ ಅನ್ನುವ ರೀತಿ ಆಗ್ಬಿಟ್ಟಿದೆ.
ಹ್ಞೂ ಹೌದು ಹೌದು, ಕರೆಕ್ಟ್,
ನಾವು ಒಂದು ಅನಾಥಾಶ್ರಮಕ್ಕೆ ತಡ್ತಾ ತಳ್ತಾ ಇದ್ದೇವೆ, ಇಲ್ಲದೇ ಇದ್ದರೆ ವೃದ್ಧಾಶ್ರಮಕ್ಕೆ ಹಾಕ್ತೇವೆ.
ಹೌದು, ವೃದ್ಧಾಶ್ರಮ ತರ್ತಾ ಇದ್ರಿ, ಕರೆಕ್ಟು, ಹೌದು
ಹಾಗಾಗಿ ಎಲ್ಲೋ ಒಂದು ಕಡೆ ಅವ್ರಿಗೆ ಅನಾಥ ಪ್ರಜ್ಞೆ.
ಹೌದು.
ಈಗ ಇಲ್ಲಿ ಮನೆಯಲ್ಲಿ ವಯಸ್ಸಾದಾಗ ಅವರಿಗೆ ಕೇಳಿಸುವುದಿಲ್ಲ ಅಂತ ಗೊತ್ತಾದಾಗ ಈ ಮನೆಯವರು ಅವರನ್ನು ಹೇಗೆ ನೋಡ್ಕೋಬೇಕು?
ಹ್ಞೂ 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 ಹಾಂ.